ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class twelve kannada ಪ್ರಶ್ನೋತ್ತರಗಳು. Class twelve kannada ಸಾಹಿತ್ಯ ಸಂಪದ ಪದ್ಯಭಾಗ ಹತ್ತು, ಒಂದು ಹೂ ಹೆಚ್ಚಿಗೆ ಇಡುತೀನಿ ಈ ಪಾಠದ ಹೆಸರು. ಈ ಪಾಠದ ಕ್ವಶನ್ ಸರ್ ಈ ವಿಡಿಯೋನಲ್ಲಿ ನೋಡೋಣ. P U C second Kannada ಪ್ರಶ್ನೋತ್ತರಗಳು. ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು ಸಂದರ್ಭ ಸಹಿತ ವಿವರಣೆ. ಸಂದರ್ಭ ಒಂದು, ಎಷ್ಟು ಸಲ ಒಮ್ಮ ಹೇಳೋದು ನಿನಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಲಲಿತಾ ಸಿದ್ಧ ಬಸಯ್ಯನವರ ಒಂದು ಹೂ ಹೆಚ್ಚಿಗೆ ಇಡುತೀನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ತಂದೆಯೊಡನೆ ತಾಯಿಯನ್ನು ಮಾತಾಡಿಸಿಕೊಡಬಾರದು ಎಂಬುದನ್ನು ತಿಳಿಸುವ ಸಂದರ್ಭದಲ್ಲಿ ಹಿರಿಯ ಮಗ ತಾಯಿಗೆ ಮೀನ್ಸ್ ಮುದುಕಿಗೆ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಇದ್ದಿಬ್ಬರು ಅಣ್ಣ ತಮ್ಮರು ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟು ಅಮ್ಮ ಅಪ್ಪರನ್ನು ಹಂಚಿಕೊಳ್ಳುತ್ತಾರೆ. ಅಮ್ಮನನ್ನು ಹಿರಿಯ ಮಗ ಹಂಚಿಕೊಂಡರೆ ಅಪ್ಪನನ್ನು ಕಿರಿಯ ಮಗ ಹಂಚಿಕೊಳ್ಳುತ್ತಾನೆ. ಹಿರಿಯ ಮಗ ಕನ್ನಡ ನಾಡಿನಲ್ಲೇ ಇದ್ದುದರಿಂದ ಅಮ್ಮ ಅಲ್ಲೇ ಇದ್ದಳು. ಕಿರಿಯ ಮಗ ಆಸಾಮಿನಲ್ಲಿದ್ದರಿಂದ ಅಪ್ಪ ಆಸಾಂನಲ್ಲಿದ್ದ. ಹೀಗಾಗಿ ಮುದುಕ ಮುದುಕಿ ಇಬ್ಬರು ದೂರ ದೂರವಾಗಿದ್ದರು. ಆದರೆ ಇಬ್ಬರಲ್ಲೂ ಮಾತಾಡಬೇಕು, ಮನಸ್ಸು ಹಗುರು ಮಾಡಿಕೊಳ್ಳಬೇಕು ಎಂಬ ಹಂಬಲ ಕಾತರ ಇದಕ್ಕೆ ಮಕ್ಕಳಾಗಲಿ ಸೊಸೆಯರಾಗಲಿ ಅವಕಾಶ ಕೊಡೋದಿಲ್ಲ. ಅಪ್ಪ ಅಮ್ಮರನ್ನು ಹಂಚಿಕೊಂಡ ಮೇಲೆ ಮಾತಾಡುವಂತೆಯೂ ಇಲ್ಲ ಎಂಬುದು ಅವರ ನಿಲುವು. ಮನುಷ್ಯನ ಸ್ವಾರ್ಥಪರತೆಯಲ್ಲಿ ಹೆಂಡತಿಯ ಗುಲಾಮನಾಗುವಲ್ಲಿ ಪ್ರೀತಿ ಪ್ರೇಮ ಮಾನವತೆಗಳು ಹೇಗೆ ನಶಿಸಿ ಹೋಗುತ್ತವೆ ಎಂಬುದಕ್ಕೆ ಇದೊಂದು ನಿದರ್ಶನ. ಕವಿತ್ರಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಎರಡು, ಅಲ್ಲಿಯ ಮಾತು ಅವನಿಗೆ ಸಸೆಮೀರ ಬರದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯ ಭಾಗದಲ್ಲಿ ಬರುವ ಲಲಿತಾ ಸಿದ್ಧ ಬಸಯ್ಯನವರ ಒಂದು ಹೂ ಹೆಚ್ಚಿಗೆ ಇಡುತೀನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಪತಿ ಮುದುಕನೊಂದಿಗೆ ಫೋನಿನಲ್ಲಿ ಮಾತನಾಡಲು ಸಹಿತ ಅವಕಾಶ ಸಿಕ್ಕದಿದ್ದುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಮುದುಕಿಗೆ ಮುದುಕಿ ಹಿರಿಯ ಮಗನ ಪಾಲಾಗಿ ಕನ್ನಡ ನಾಡಿನಲ್ಲಿದ್ದರೆ, ಮುದುಕ ಕಿರಿಯ ಮಗನ ಪಾಲಾಗಿ ಆಸಾಂನಲ್ಲಿದ್ದ ಮುದುಕ ಮುದುಕಿಯರಿಬ್ಬರು ಮಗ ಸೊಸೆಯಂದಿರು ಕೆಲಸಕ್ಕೆ ಹೊರಟು ಹೋದ ಮೇಲೆ ಫೋನ್ ಮಾಡಿ ಮಾತನಾಡಲು ತವಕಿಸುತ್ತಿದ್ದರು. ಆದರೆ ಫೋನಿನಲ್ಲಿ ಅದಕ್ಕೆ ಅವಕಾಶವಿರಲಿಲ್ಲ. ಇತ್ತ ಮುದುಕಿ ಫೋನ್ ಮಾಡಿದರೆ ಅಥವಾ ಮುದುಕನಿಂದ ಬಂದ ಫೋನ್ ಎತ್ತಿದರೆ ಹಿರಿಯ ಮಗ ಗದರಿಸುತ್ತಿದ್ದ. ಅತ್ತ ಮುದುಕನನ್ನು ಕಿರಿಯ ಮಗ ಗದರಿಸುತ್ತಿದ್ದ. ದೂರದ ಆಸಾಂನಲ್ಲಿ ಕಿರಿಮಗನ ಜೊತೆಗಿದ್ದ ಮುದುಕ ಮಗ ಸೊಸೆ ಕೆಲಸಕ್ಕೆ ಹೊರಟು ಹೋದ ನಂತರ ಆಗಾಗ ಮುದುಕಿಗೆ ಫೋನು ಮಾಡುತ್ತಿದ್ದ. ಆದರೆ ಪೇಚಾಡುವುದಾಗುತ್ತಿತ್ತು ಹೊರತು ಮಾತನಾಡಲು ಅವಕಾಶ ಇರುತ್ತಿರಲಿಲ್ಲ. ಅಷ್ಟಕ್ಕೂ ಆಸಾಮಿನ ಮಾತು ಮುದುಕನಿಗೆ ಎಷ್ಟೆಷ್ಟೋ ಬರುತ್ತಿರಲಿಲ್ಲ. ಕವಿತ್ರಿಯ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ ಮೂರು, ಮಾತೇ ಮರೆತು ಹೋಗಿದೆ ಕಣೆ. ಸಂದರ್ಭ ಮೂರು, ಮಾತೇ ಮರೆತು ಹೋಗಿದೆ ಕಣೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯ ಭಾಗದಲ್ಲಿ ಬರುವ ಲಲಿತಾ ಸಿದ್ಧ ಬಸಯ್ಯನವರ ಒಂದು ಹೂ ಹೆಚ್ಚಿಗೆ ಇಡುತೀನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಫೋನಿನಲ್ಲಿ ಮಾತನಾಡಿದರೆ ನಡೆಯಬೇಕಾದ ಸಂವೇದನೆ ನಡೆಯದೇ ಹೋಗುತ್ತಿರುವ ಪರಿಯನ್ನು ವಿವರಿಸುವ ಸಂದರ್ಭದಲ್ಲಿ ಮುದುಕ ಮುದುಕಿಗೆ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮುದುಕ ಮುದುಕಿಯರಿಗೆ ಫೋನಿನಲ್ಲಿ ಮಾತಾಡಿ ತಮ್ಮ ನೋವು ನಲಿವು ಪ್ರೀತಿ ಪ್ರೇಮಗಳನ್ನು ಹಂಚಿಕೊಳ್ಳಲು ಯಾವ ಅವಕಾಶವೂ ಇರಲಿಲ್ಲ. ಮಕ್ಕಳ ಸೊಸೆಯರು ಅದಕ್ಕೆ ಸಂಬಂಧನವನ್ನೊದಗಿಸಿದರು. ಯಾವಾಗಲೋ ಒಂದೊಂದು ಸಲ ಮಾತನಾಡಿದರೂ ಸಂವಹನ ಸಂವೇದನೆ ಅಷ್ಟು ಸರಳವಾಗುತ್ತಿರಲಿಲ್ಲ. ಮಾತೇ ಮರೆತು ಹೋಗುತ್ತಿತ್ತು. ಇದಕ್ಕೆ ಕಾರಣ ಮಗ ಸೊಸೆ ಬಂದರೆ ಹೇಗೆ ಎಂಬ ಭೀತಿ ಅವರ ಸದ್ಯ.
ಬರುವುದಿಲ್ಲವೆನ್ನುವುದು ಗೊತ್ತಿದ್ದರೂ ಸಹಿತ ಒಳಗಿನ ಆ ಭೀತಿ ಮಾತನಾಡಬೇಕಾದದ್ದನ್ನೇ ಮರೆಸಿ ಬಿಡುತ್ತಿ ಬಿಡುತ್ತಿತ್ತು. ಹೀಗಾಗಿ ಯಾವಾಗಲೋ ಒಮ್ಮೊಮ್ಮೆ ಮುದುಕ ಫೋನು ಮಾಡಿದಾಗ ಹೀಗಾಗುತ್ತಿತ್ತು. ಇದನ್ನು ಹೆಂಡತಿಗೆ ಫೋನಿನಲ್ಲಿ ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಪ್ರಶ್ನೆ ನಾಲ್ಕು, ಸಂದರ್ಭ ನಾಲ್ಕು. ಬಿಡುಗಡೆ ಹಾ ತೊರೆದು ರೈಟನ್ನೇ ರಾಂಗ್ ಎಂದಳು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯ ಭಾಗದಲ್ಲಿ ಬರುವ ಲಲಿತಾ ಸಿದ್ದ ಬಸಯ್ಯನವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮುದುಕನ ಫೋನ್ ಬಂದುದಕ್ಕೆ ಮುದುಕಿ ಮೊಮ್ಮಗಳ ಸಹಾಯಕ್ಕೆ ಕೇಳಿದರೆ ಆಕೆ ತನ್ನ ಕಂಪ್ಯೂಟರ್ನ ಲೋಕದಲ್ಲೇ ತೇಲಿ ಹೋದ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಆಸಾಮಿನಿಂದ ಮುದುಕ ಮುದುಕಿಗೆ ಫೋನು ಮಾಡುತ್ತಾನೆ. ಆದರೆ ಮಾತೇ ಮರೆತು ಹೋಗಿ ಆತನಿಗೆ ಮಾತ ಮಾತನಾಡಲಾಗುವುದೇ ಇಲ್ಲ. ಮಾತಾಡುವಂತೆ ಮುದುಕಿಗೆ ಗೊಗರಿಯಾಗುತ್ತಾನೆ. ಮಾತಾಡುವಂತೆ ಮುದುಕಿಗೆ ಗೊಗರಿಯುತ್ತಾನೆ. ಮುದುಕ ಫೋನ್ ಗುಡನೆ ತಬ್ಬಿ ಹಿಡಿದಿದ್ದಾನೆನ್ನುವುದು ಮುದುಕಿಗೆ ಗೊತ್ತಾಗಿ ಮೆಲ್ಲನೆ ಅಳುತ್ತಾಳೆ. ಸುಲು ಸೋರದಂತೆ ನುಂಗುತ್ತಾನೆ. ಒಳಗೊಳಗೆ ಅವಳಿಗೆ ದಿಗಿಲು. ಅತ್ತ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗುತ್ತಾನೆ, ಇತ್ತ ಮಗನಿಗೆ ಗೊತ್ತಾದರೆ ಗದರುತ್ತಾನೆ. ಈ ಸಂದಿಗ್ಧತೆಯಲ್ಲಿ ಸಿಕ್ಕ ಮುದುಕ ಮುದುಕಿ ತಡೆಯಲಾಗದೆ ಹೇಗೋ ಮೆಟ್ಟಿಲ ತಿಳಿದು ಮೆಟ್ಟಿಲ ತಿಳಿದು ಬಂದು ಮೊಮ್ಮಗಳನ್ನು ಕಾಡಿ ಕರೆಯುತ್ತಾಳೆ. ಆದರೆ ಜಾಣೆ ಮೊಮ್ಮಗಳು ಮೂಲೋಕವನ್ನೇ ಆವಾಹಿಸಿ ಸ್ವಂತ ಕಂಪ್ಯೂಟರ್ನ ಮೇಲೆ ಕುಳಿತಿದ್ದಳು. ಕಂಪ್ಯೂಟರ್ನ ಪರದೆಯ ಮೇಲೆ ನಡೆಯುವ ರಸತಾಳಗಳು ಎದ್ದೆದ್ದು ಕಾಣುತ್ತಿದ್ದವು. ಇಂಥ ಸ್ಥಿತಿಯಲ್ಲಿ ಮೊಮ್ಮಗಳು ಅಜ್ಜಿಯನ್ನು ಲೆಕ್ಕಿಸುವ ಪರಿಸ್ಥಿತಿಯೇ ಇರಲಿಲ್ಲ. ಹೀಗಿರುವಾಗ ಅಜ್ಜಿ ಮೊಮ್ಮಗಳ ಮುಂದೆ ಕಡುಬಿನ ಸೊರೆ ಇಟ್ಟ ಇಟ್ಟ ಇಟ್ಟದ್ದು ವ್ಯರ್ಥವಾಗುತ್ತದೆ. ಅವಳು ಫೋನ್ ಆಸೆ ನಿರಾಸೆಯಾಗುತ್ತದೆ. ಇದನ್ನು ಕವಿತ್ರಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ ಇದು: ಒಂದು ಹೂ ಹೆಚ್ಚಿಗೆ ಇಡ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯ ಭಾಗದಲ್ಲಿ ಬರುವ ಲಲಿತಾ ಸಿದ್ದ ಬಸಯ್ಯನವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದೇವರಾದರೂ ತನ್ನ ಮುದುಕನೊಂದಿಗೆ ಮಾತನಾಡುವ ಅವಕಾಶ ಕರುಣಿಸಿ ಕೊಡಲೆಂದು ಬೇಡಿಕೊಳ್ಳುವ ಸಂದರ್ಭದಲ್ಲಿ ಮುದುಕಿ ಈ ಮಾತನ್ನು ಹೇಳುತ್ತಾಳೆ. ವಿವರಣೆ: ಮುದುಕಿಗೆ ತನ್ನ ಮುದುಕನಿಂದ ಬಂದ ಫೋನನ್ನು ಎತ್ತುವ ಆಸೆ. ಆದರೆ ಮನೆಯಲ್ಲಿ ಅದಕ್ಕೆ ಮಗ ಸೊಸೆಯರು ಯಾವ ಅವಕಾಶ ಕೊಟ್ಟಿರಲಿಲ್ಲ. ಮಗ, ಸೊಸೆ, ಮೊಮ್ಮಗ ಇವರೆಲ್ಲ ಕೆಲಸಕ್ಕೆ ಹೋದರೆ ಏನಾದರೂ ಫೋನು ಎತ್ತಬಹುದಿತ್ತು. ಇವರೆಲ್ಲ ತಮ್ಮ ತಮ್ಮ ಕೆಲಸಕ್ಕೆ ಹೋಗಲು ಸಜ್ಜಾಗುತ್ತಾರೆ. ಆದರೆ ಸೊಸೆಯೊಬ್ಬಳು ಬೇರೆ ಮನೆಯಲ್ಲೇ ಇದ್ದಳು. ಅವಳೊಬ್ಬಳು ಕೆಲಸದ ನಿಮಿತ್ತ ಹೊರಗೆ ಹೋದರೆ ಒಳ್ಳೆಯದೆಂದು ಮುದುಕಿಗೆ ಭಾವಿಸುತ್ತಾಳೆ. ಅದಕ್ಕಾಗಿ ದೇವರಲ್ಲಿ ಸೊಸೆ ಹೊರಗೆ ಹೋಗುವಂತೆ ಮಾಡಬೇಕೆಂದು ಕೇಳಿಕೊಳ್ಳುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ ಆರು, ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯ ಭಾಗದಲ್ಲಿ ಬರುವ ಲಲಿತಾ ಸಿದ್ದಬಸಯ್ಯನವರ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನ ಲೀಲಾ ವಿನೋದವನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಒಲಿದ ಜೀವಗಳನ್ನು ಅಗಲಿಸಿ ಮೋಜು ನೋಡುವುದು ಶಿವನ ಲೀಲಾ ವಿಲಾಪಗಳಲ್ಲಿ ಒಂದು. ಮುದುಕ ಮುದುಕಿಯರಂತಹ ಅದೆಷ್ಟು ಅಗಣಿತ ಮೊರೆಗಳು ಆ ಲೀಲಾ ಮಾತ್ರದ ಒಟ್ಟಲಿಗೆ ಬಂದು ಸೇರ್ಪಡೆಯಾದದ್ದುಂಟು. ಇಂತಹ ಮೊರೆಗಳೆಂದರೆ ಪರಮಾತ್ಮನಿಗೆ ತುಂಬ ಇಷ್ಟ. ಮುದುಕು ಮುದುಕಿಯರಿಗೆ ಇಬ್ಬರು ಗಂಡು ಮಕ್ಕಳನ್ನು ಕೊಟ್ಟು ಅವರಿಗೆ ಇಬ್ಬರು ಹೆಂಡರನ್ನು ಸೇರಿಸಿ ಅಪ್ಪ ಅಮ್ಮನನ್ನು ಮಕ್ಕಳ ಹಂಚಿಕೊಳ್ಳುವಂತೆ ಮಾಡಿಟ್ಟ ಮುದುಕ ಮುದುಕಿಯರ ದೂರದಲ್ಲಿರುವಂತೆ ಮಾಡಿ ಅವರ ಫೋನಿನಲ್ಲೂ ಮಾತನಾಡಲಾಗದಂತೆ ಲೀಲೆ ಮಾಡಿದ ಕೊರಗು ಮೊರೆಗಳನ್ನು ತಂದಿಟ್ಟ ಇದು ಪರಮಾತ್ಮನಿಗೆ ಒಂದು ಲೀಲಾವೇನ್ ಲೀಲಾ ವಿನೋದ. ಈಗ ಲೀಲಾ ಮಾತ್ರನ ವಿನೋದದ ಒಟ್ಟಲಿಗೆ ಮುದುಕ ಮುದುಕಿಯರ ಮೊರೆಯ ಒಂದು ಸೇರ್ಪಡೆ ಆಗುತ್ತದೆ. ಕವಿತ್ರಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ.
ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮುದುಕಿಯ ಭಯಕ್ಕೆ ಕಾರಣವೇನು? ಉತ್ತರ, ಮುದುಕನಿಂದ ಬಂದ ಫೋನನ್ನು ಎತ್ತಿದರೆ ಹಿರಿಯ ಮಗ ಗದರಿಸುತ್ತಾನೆನ್ನುವುದೇ ಮುದುಕಿಯ ಭಯಕ್ಕೆ ಕಾರಣ. ಪ್ರಶ್ನೆ ಎರಡು, ಮುದುಕಿಗೆ ಯಾರಿಂದ ಫೋನು ಕರೆ ಬಂದಿತು? ಉತ್ತರ, ಮುದುಕಿಗೆ ಆಸಾಮಿನಲ್ಲಿದ್ದ ತನ್ನ ಮುದುಕನಿಂದ ಕರೆ ಬಂದಿತು. ಪ್ರಶ್ನೆ ಮೂರು, ಮುದುಕ ಇರುವುದೆಲ್ಲಿ? ಉತ್ತರ, ಮುದುಕ ಇರುವುದು ಆಸಾಂನಲ್ಲಿ. ಪ್ರಶ್ನೆ ನಾಲ್ಕು, ಮೊಮ್ಮಗಳು ಏನು ಮಾಡುತ್ತಿದ್ದಳು? ಉತ್ತರ, ಮೊಮ್ಮಗಳು ಮೂಲೋಕವನ್ನೇ ಆವಹಿಸಿ ಬರಮಾಡಿಕೊಂಡ ಸ್ವಂತ ಕಂಪ್ಯೂಟರ್ನ ಮೇಲೆ ಕುಳಿತಿದ್ದಳು. ಪ್ರಶ್ನೆ ಐದು, ಮುದುಕಿಯ ಯಾವ ದೇವರಿಗೆ ಹರಕೆ ಹೊತ್ತಳು? ಉತ್ತರ, ಮುದುಕಿ ಗುಟ್ಟೆ ಮಲ್ಲಪ್ಪ ದೇವರಿಗೆ ಹರಕೆ ಹೊತ್ತಳು. ಪ್ರಶ್ನೆ ಆರು, ಮುದುಕಿಯು ಏನೆಂದು ಹರಕೆ ಹೊತ್ತಳು? ಉತ್ತರ, ಸೊಸೆ ಮತ್ ಈ ಹೊತ್ತು ಹೊರಗಿನ ಹೊರಗಿನ ಕೆಲಸಕ್ಕೆ ಹೋಗುವಂತೆ ಮಾಡಿದರೆ ಗುಟ್ಟೆ ಮಲ್ಲಪ್ಪನ ಗಟ್ಟಿಪಾದಕ್ಕೆ ಒಂದು ಹೂ ಹೆಚ್ಚಿಗೆ ಇಡುವುದಕ್ಕಾಗಿ ಹರಕೆ ಹೊತ್ತಳು. ಈ ಎರಡು ಅಂಕ ಪ್ರಶ್ನೆಗಳು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮುದುಕಿಯ ಜೀವ ಎಳೆಯುತ್ತಿರುವುದೇಕೆ? ಉತ್ತರ, ಮುದುಕನೊಂದಿಗೆ ಫೋನಿನಲ್ಲಿ ಮಾತನಾಡಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂಬ ಕಾತುರವೇ ಮುದುಕಿಯ ಜೀವ ಎಳೆಯುತ್ತಿರುವುದಕ್ಕೆ ಕಾರಣವಾಗಿದೆ. ಮಗ ಎಲ್ಲಿ ಗದರಿಸುತ್ತಾನೋ ಎಂಬ ಭೀತಿ ಬೇರೆ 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 ಬಂದ ಗದರಿಸುತ್ತಾನೋ ಎಂಬ ಭೀತಿ ಬೇರೆ ಬಂದ ಫೋನು ಕರೆ ಬಂದ ಫೋನು ಮುದುಕನಾಗಿದ್ದರೆ ಹೇಗೆ, ಬೇಗ ಯಾರಾದರೂ ಬರಬಾರದೆ ಎಂದು ಮುದುಕಿಯ ಜೀವ ಎಳೆಯುತ್ತದೆ. ಪ್ರಶ್ನೆ ಎರಡು, ಮುದುಕ ಏನೆಂದು ಗೊಗರಿಯುತ್ತಾನೆ? ಉತ್ತರ, ಮುದುಕ ಫೋನು ಮಾಡಿದಾಗಲೆಲ್ಲ ಮುದುಕಿಗೆ ಮಾತೇ ಮರೆತು ಹೋಗಿದ್ದ ಕಣೆ, ಮಾತಾಡುತ್ತಾ ಮಾತಾಡು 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 ಮಾತಾಡುತ್ತಿರು ನಿಲ್ಲಿಸಬೇಡ ಎಂದು ಗೊಗರಿಯುತ್ತಾನೆ. ಪ್ರಶ್ನೆ ಮೂರು, ಮೊಮ್ಮಗಳ ಆತುರಕ್ಕೆ ಮುದುಕಿ ಏನೆಂದು ಕೊಂಡಳು? ಉತ್ತರ, ಮೊಮ್ಮಗಳ ಆತುರಕ್ಕೆ ಮುದುಕಿ ಈ ಹುಡುಗಿ ಸರಿಯಾಗಿ ಕೇಳಿಸಿಕೊಂಡಳೋ, ಗಡಿಬಿಡಿಯಲ್ಲಿ ಬಿಡುಗಡೆ ಹಾ ತೊರೆದು ರೈಟನ್ನೇ ರಾಂಗ್ ಎಂದಳೋ ಎಂದು ಕೊಂಡಳು.
ಪ್ರಶ್ನೆ ನಾಲ್ಕು, ಸೊಸೆಗೆ ಹೊರಗಿನ ಕೆಲಸ ಬರಲೆಂದು ಮುದುಕಿ ಬಯಸಿದ್ದೇಕೆ? ಉತ್ತರ, ಸೊಸೆಗೆ ಹೊರಗಿನ ಕೆಲಸ ಬರಲೆಂದು ಮುದುಕಿ ಬಯಸಿದ್ದಕ್ಕೆ ಕಾರಣವಿದೆ. ಆಕೆ ಯಾವುದಾದರೂ ಕೆಲಸದ ನಿಮಿತ್ತ ಹೊರಗೆ ಹೋದರೆ ತಾನು ಮುದುಕನಿಗೆ ಫೋನು ಮಾಡಬಹುದಿತ್ತು ಎಂಬ ಆಸೆಯ ಮುದುಕಿಯ ಸೊಸೆ ಹೊರಗೆ ಹೋಗಲೆಂದು ಬಯಸುವುದಕ್ಕೆ ಕಾರಣವಾಗಿದೆ. ಮಗ, ಮೊಮ್ಮಗಳು, ಮೊಮ್ಮಗ ತಮ್ಮ ತಮ್ಮ ವಾಹನ ಸ್ಟಾರ್ಟ್ ಮಾಡಿದಾಗ ಇನ್ನೇನು ಅವರು ಹೊರಟು ಹೋಗುತ್ತಾರೆ ಎಂಬ ಸಂತಸ ಮುದು ಮುದುಕಿಗಾಗುತ್ತದೆ. ಆದರೆ ಸೊಸೆಯೊಂದು ಚಿಂತೆ, ಏಕೆಂದರೆ ಆಕೆ ಹೊರಗೆ ಹೋಗಬೇಕೆಂದರೆ ಯಾವುದಾದರ ಒಂದು ಕೆಲಸವಿರಬೇಕು. ಅಂತಹ ಕೆಲಸವಿದ್ದು ಸೊಸೆ ಹೊರಗೆ ಹೋದರೆ ಮುದುಕನಿಗೆ ಫೋನು ಮಾಡಬಹುದು ಎಂಬ ಆಸೆ ಮುದುಕಿಯದು. ಈ ಕಾರಣಕ್ಕಾಗಿ ಮುದುಕಿ ಸೊಸೆ ಹೊರಗಿನ ಕೆಲಸಕ್ಕೆ ಬರಲೆಂದು ಬಯಸುತ್ತಾಳೆ. ಪ್ರಶ್ನೆ ಐದು, ಮುದುಕಿಯ ಯಾರನ್ನೂ ಏನೆಂದು ಪ್ರಾರ್ಥಿಸುವಳು? ಉತ್ತರ, ಮುದುಕಿಯ ಗುಟ್ಟೆ ಮಲ್ಲಪ್ಪನನ್ನು ದೇವರೇ, ಈ ಹೊತ್ತು ಸೊಸೆಯೊಬ್ಬಳಿಗೆ ಹೊರಗಿನ ಕೆಲಸ ಸಮ್ಮಲಿಸಲಿ, ಕೈಗೊಡಲಿ, ಅಷ್ಟು ಮಾಡಪ್ಪ ನನ್ನ ಗುಟ್ಟೆ ಮಲ್ಲಪ್ಪ, ನಿನ್ನ ಪಾದಕ್ಕೆ ಒಂದು ಹೂ ಹೆಚ್ಚಿಗೆ ಇಡ್ತೇನೆ ಎಂದು ಪ್ರಾರ್ಥಿಸುವಳು. ಈ ನಾಲ್ಕು ಅಂಕಗಳ ಪ್ರಶ್ನೆಗಳು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಗ, ಸೊಸೆ ಮತ್ತು ಮೊಮ್ಮಗಳು ಮುದುಕಿಯನ್ನು ಹೇಗೆ ನೋಡಿಕೊಳ್ಳುವರು? ಉತ್ತರ, ಮಗ, ಸೊಸೆ ಮತ್ತು ಮೊಮ್ಮಗಳು ಮುದುಕಿಗೆ ಯಾವುದೋ ಯಾವುದೊಂದು ಸ್ವಾತಂತ್ರ್ಯ, ಅವಕಾಶ, ಗೌರವ ಕೊಡದ ರೀತಿಯಲ್ಲಿ ನೋಡಿಕೊಳ್ಳುತ್ತಾರೆ. ಮನೆಯಲ್ಲಿ ಇದೊಂದು ಪಾಪಿ ಮುಂಡೆ ಕಂಡು ಬಿದ್ದಿದೆ ಎಂಬ ಧೋರಣೆಯಿಂದ ನೋಡಿಕೊಳ್ಳುತ್ತಾರೆ. ಮುದುಕಿಯನ್ನು ಜೋಪಾನ ಮಾಡುವುದು ಅವರ ಪಾಲಿಗೆ ಒಂದು ದಂಡ. ಅಂತೆಯೇ ಅವಳಿಗೆ ಮುದುಕನಿಂದ ಫೋನು ಬಂದರೂ ಮಾತನಾಡಲು ಅವಕಾಶ ಕೊಡುವುದಿಲ್ಲ. ಫೋನು ಬಂದಾಗ ಎತ್ತಲು ಹೋದರೆ ಹೆಂಡತಿಯ ಮಾತಿಗೆ ಬೆಲೆ ಕೊಡುವ ಹಿರಿಯ ಮಗ ಮುದುಕಿಯನ್ನೇ ಗದರಿಸುತ್ತಾನೆ. ತಾಯಿ ಆಕೆ ಎಂದು ಯಾವತ್ತೂ ನೋಡುವುದಿಲ್ಲ. ಸೊಸೆಯಂತೂ ಗಂಡನಿಲ್ಲದಾಗ ಬಾಯಿ ಆತುರಕ್ಕೆ ತೀರಿಸಿಕೊಳ್ಳುವಳೆ. ಆಕೆಯನ್ನು ಆಕೆಗಂತೂ ಅತ್ತೆಯನ್ನುವ ಗೌರವಂತೂ ಕಿಂಚಿತ್ತೂ ಇಲ್ಲ. ಇನ್ನು ಮೊಮ್ಮಗಳು ಬಹು ಜಾಣೆ, ಸದಾ ಕಂಪ್ಯೂಟರಿನ ಮೇಲೆ ಕುಳಿತುಕೊಳ್ಳುವುದು, ಮೂಲೋಕಗಳನ್ನು ಆವಾಹಿಸಿ ರಸಾತಳಗಳನ್ನು ರಸಾತಗಳನ್ನು ಕುಣಿಯುವುದು, ಇದರಲ್ಲೇ ಆಕೆ ಮಗ್ನಳು. ಅಜ್ಜಿ ಎಂಬ ಎಳ್ಳಷ್ಟು ಕರುಳಿಲ್ಲ, ಕಕ್ಕಲಾತಿಲ್ಲ. ಪ್ರಶ್ನೆ ಎರಡು, ಮುದುಕನ ಕುರಿತು ಮುದುಕಿಯ ನೆನಕೆಗೆ ನೆನಕೆಗಳನ್ನು. ಉತ್ತರ, ಮುದುಕನ ಕುರಿತಂತೂ ಮುದುಕಿಗೆ ಅಪಾರ ಕಾಳಜಿ. ಫೋನು ಜಣಗುಟ್ಟಿದರೆ ಸಾಕು, ಅದು ತನ್ನ ಮುದುಕನಿಂದಿರಬಹುದೋ ಏನೋ ಎಂದು ಆಕೆಯ ಜೀವ ಎಳೆಯುತ್ತದೆ. ಮನೆಯಲ್ಲಿ ಫೋನು ಎತ್ತುವ ಅವಕಾಶವಿಲ್ಲದ್ರಿಂದ ಜೀವ ತಡೆಯಲಾಗದೆ ಫೋನು ಮನೆಯವರೆಗೂ ಬರುತ್ತಾಳೆ, ನಿಂತು ನೋಡುತ್ತಾಳೆ. ಒಂದು ಸಲ ಕಿಚನ್ನಿನ ಕಡೆಗೆ, ಇನ್ನೊಂದು ಸಲ ಸ್ಟಡಿ ರೂಮಿನ ಕಡೆಗೆ ಶತಪಥಿಸುತ್ತಾಳೆ. ಫೋನು ಮುದುಕನಾದರೆ ನಾಗಿದ್ದರೆ ಎಲ್ಲಿ ನಿಂತು ಬಿಡುತ್ತದೋ ಎಂದವಳು ಜೀವ ಎಳೆಯುತ್ತದೆ. ಮುದುಕ ಮಾತೇ ಮರೆತು ಹೋಗಿ ತನಗೆ ತನಗೆ ಮಾತನಾಡಲಾಗುತ್ತಿಲ್ಲ, ಮಾತಾಡು ಮಾತಾಡು ಎಂದು ಗೊಗರೆಯಾದಾಗ ಮೆಲ್ಲಕ್ಕೆ ಅಳುತ್ತಾಳೆ. ಸುಲು ಸೋರದಂತೆ ನುಂಗುತ್ತಾಳೆ. ತಡೆಯಲಾಗದೆ ಮೊಮ್ಮಗಳನ್ನು ಕಾಡಿ ಬಿಡುತ್ತಾಳೆ. ಆದರೆ ಯಾವ ಪ್ರಯತ್ನವೂ ಸಿದ್ಧಿಸದೆ ಮುದುಕಿಗೆ ಮುದುಕನಿಗಾಗಿ ಕೋರುವುದೇ ಮೊರೆಯುವುದೇ ಗತಿಯಾಗುತ್ತದೆ. ಪ್ರಶ್ನೆ ಮೂರು, ಮುದುಕಿಯ ತಳ ತಳಮಳ ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಮುದುಕಿಯ ತಳಮಳ ಕವಿತೆಯಲ್ಲಿ ಹೃದಯ ವಿದ್ರಾವಕವಾಗಿ ವ್ಯಕ್ತವಾಗಿದೆ. ಆಕೆಯ ತಳಮಳವನ್ನು ಕಂಡು ಮನಸ್ಸು ಮರುಕಗೊಳ್ಳುತ್ತದೆ. ತನ್ನನ್ನು ಗಂಡನೊಂದಿಗೆ ಯಾಕೆ ಫೋನಿನಲ್ಲಿ ಮಾತನಾಡುವ ಅವಕಾಶ ಸಿಕ್ಕದೆ ಹೋದಾಗ ಆಕೆ ಪಡುವ ಆತುರ, ಕಾತರ, ಚಡಪಡಿಕೆ, ತಳಮಳ ಆಕೆ ತನ್ನ ಗಂಡನ ಮೇಲಿಟ್ಟ ಅನನ್ಯ ಪ್ರೀತಿಗೆ ಸಂಕೇತಗಳಾಗಿವೆ. ಫೋನು ಬಂದರೆ ಸಾಕು ತನ್ನ ಮುದುಕನದೇ ಇರಬಹುದೆಂದು ಚಡಪಡಿಸುವ ಆಕೆ ಜೀವ ಸದಾ ಗಂಡನಿಗಾಗಿ ಎಳೆಯುತ್ತದೆ. ಒಂದೊಂದು ಸಲ ಫೋನಿನಲ್ಲಿ ಮಾತನಾಡುವ ಅವಕಾಶ ಸಿಕ್ಕರೂ ಮಾತು ಮರೆತು ಹೋದುದಕ್ಕೆ ಗಂಡ ಗೊಗರೆದರೆ ಅಳುತ್ತಾಳ ಅಳುತ್ತಾಳೆ. ಈ ತಳಮಳವನ್ನು ತಡೆಯಲಾಗದೆ ಮೊಮ್ಮಗಳ ಮೂಲಕವಾದರೂ ಸಾಧ್ಯವಾಗುತ್ತೆಂದು ಪ್ರಯತ್ನಿಸಿದು ವಿಫಲಳಾಗುತ್ತಾಳೆ. ಪ್ರಶ್ನೆ ನಾಲ್ಕು, ವೃದ್ಧರ ತವಕ ತಳಮಳಗಳನ್ನು ಕವಿತ್ರಿ ಹೇಗೆ ಚಿತ್ರಿಸಿದ್ದಾರೆ? ಉತ್ತರ, ವೃದ್ಧರ ತವಕ ತಲ್ಲಣಗಳನ್ನು ಕವಿತ್ರಿ ಹೃದಯ ಸ್ಪರ್ಶಿಯಾಗಿ ಚಿತ್ರಿಸಿದ್ದಾರೆ. ಮಕ್ಕಳು ತಂದೆ ತಾಯಿಗಳ ಪಾಲಿಗೆ ಸಂಬಂಧ ಮಾನವತೆಗಳನ್ನು ಕಳೆದುಕೊಂಡು ಕಂಠಪ್ರಾಯರಾಗಿ ಬಿಟ್ಟರೆ ಆ ತಂದೆ ತಾಯಿಗಳ ಬಾಳು ಎಂಥ ದುರಂತಕ್ಕೀಡಾಗುತ್ತದೆಯೋ, ಅವರ ತವಕ ತಲ್ಲಣಗಳೇನು ಎಂಬುದು ಕವಿತ್ರಿಯ ಹೃದಯ ಹನಿ ಹನಿಯಂತೆ ಸೆರೆ ಹಿಡಿದಿದ್ದಾರೆ. ಹೆಂಡತಿ ಗುಲಾಮರಾಗಿ ಬಾಳುವ ಗಂಡಸಿನ ಗೋಸುಂಬಿತನವೇ ತಂದೆ ತಾಯಿಗಳ ತವಕ ತಲ್ಲಣಕ್ಕೆ ಕಾರಣ ಎಂಬುದನ್ನು ಕವಿತ್ರಿ ಇಲ್ಲಿ ಸ್ಪಷ್ಟಪಡಿಸುತ್ತಾರೆ. ಮಗ ಸೊಸೆಯರು ಫೋನಿನಲ್ಲಿ ಸಹಿತ ಮಾತನಾಡಲು ಅವಕಾಶ ಕೊಡದಿದ್ದಾಗ ಮುದುಕ ಮುದುಕಿಯರು ಗುಗರೆಯುತ್ತಾರೆ, ಅಳುತ್ತಾರೆ, ನಿಟ್ಟುಸಿರು ಬಿಡುತ್ತಾರೆ, ಒಳಗೊಳಗೆ ದಿನಗಿ ದಿಗಿಲು ದಿಗಿಲುಗೊಳ್ಳುತ್ತಾರೆ. ವೃದ್ಧರ ಈ ತಲ್ಲಣಗಳನ್ನು ಮುದುಕ ಮುದುಕಿಯರ ತಳಮಳದ ಮೂಲಕ ಅತ್ಯಂತ ಕರುಣಾಜನಕವಾಗಿ ಚಿತ್ರಿಸಿದ್ದಾರೆ ಕವಿತ್ರಿ. ಈ ಪಾಠದಲ್ಲಿ ಬರುವ ಭಾಷಾಭ್ಯಾಸ: phone, kitchen, study room, quarters ಮುಂತಾದ ಅನನ್ಯ ಅನ್ಯದೇಶ ಶಬ್ದಗಳನ್ನು ಕವಿತೆಯಲ್ಲಿ ಬಳಕೆಯಾಗಿರುವುದನ್ನು ಗಮನಿಸಿ ಪಟ್ಟಿ ಮಾಡಿ. ಫೋನು, ಕಿಚನ್ನು, ಸ್ಟಡಿ ರೂಮು, ಸಸ್ಮೀರ್ ಸಸೆಮೀರು, quarters, computer, wrong number, right wrong, reserve, start, scooty, van ಇವು ಪ್ರಸ್ತುತ ಕವಿತೆಯಲ್ಲಿ ಬಳಕೆಯಾಗಿರುವ ಅನ್ಯ ದೇಶ ಪದಗಳು. ಇವು ಇಂಗ್ಲಿಷ್ನಿಂದ ಕನ್ನಡಕ್ಕೆ ಬಂದ ಬದಲಾಗಿ ಉಣಗುಟ್ಟು, ಸುಮ್ಮಲಿಸಲು ಎಂಬಂತಹ ಅಸಂಖ್ಯಾತ ಸಂಸ್ಕೃತ ಪದಗಳಲ್ಲಿ ಬಳಕೆಯಾಗಿವೆ. ಎರಡು. ಬಾಯಾರಿಕೆ, ತುರಿಕೆ, ಕಡುಬಿನ ಸೊರೆ ಈ ಪದಗಳಲ್ಲಿ ಸ್ವಂತ ವಾಕ್ಯದಲ್ಲಿ ಬಳಸಿ. ಸ್ವಂತ ವಾಕ್ಯದಲ್ಲಿ ಬಳಸಿ. ಬಾಯ ತುರಿಕೆ ಬಾಯ ತುರಿಕೆ ತೀರಿಸಿಕೊಳ್ಳಲು ಸೊಸೆ ಮುದುಕಿ ಬಾಯಿಗೆ ಬಂದಂತೆ ಆಡುತ್ತಿದ್ದಳು. ಕಡುಬಿನ ಸೊರೆ ಮುದುಕಿನ ತನ್ನ ಮೊಮ್ಮಗಳ ಮುಂದೆ ಫೋನು ಆಸಕ್ತಿ ಬಿಡ ಕಡುಬಿನ ಸೊರೆ ಇಟ್ಟರೂ ಯಾವ ಪ್ರಯೋಜನವಾಗಲಿಲ್ಲ. ಸಮಾನಾರ್ಥ ಪದಗಳು: ಗಾಬರಿ, ಭಯ, ಭೀತಿ, ಅಂಜಿಕೆ, ಮಂಕುತನ, ಕೊರಗು, ಚಿಂತೆ, ಕಳವಳ, ಸೊರಗು, ಕ್ಷೀಣವಾಗು, ದುಃಖ, ನಾವು ನೋವು, ತಾಪ. ಪದ್ಯ ಹತ್ತದಲ್ಲಿ ಬರುವ ಕವಿ ಕವಿತ್ರಿ ಕವಿತೆ ಪರಿಚಯ. ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಲಲಿತಾ ಸಿದ್ದರಾಮಯ್ಯ ಕವಿತೆಯ ಪರಿಚಯ. ಲಲಿತಾ ಸಿದ್ದರಾಮಯ್ಯ ಅವರು ಕನ್ನಡದ ಪ್ರಮುಖ ದಲಿತ ಸಂವೇದನೆಯ ಕವಿತ್ರಿಯಲ್ಲಿ ಒಬ್ಬರು. ಸಮಕಾಲೀನ ಅಥವಾ ವರ್ತಮಾನದ ಸರಳ ಸಾಮಾನ್ಯ ಸಂಗತಿಗಳನ್ನು ಅವುಗಳ ಒಳ ವಿವರಗಳೊಂದಿಗೆ ಕವಿತೆಯನ್ನು ಕಟ್ಟುವ ಕೌಶಲ್ಯವನ್ನು ಕರಗತವಾಗಿಸಿಕೊಂಡಿರುವ ಅಪರೂಪದ ಕವಿತ್ರಿ ಇವರು. ತುಮಕೂರು ಜಿಲ್ಲೆಯ ಹೊರಟಗೆರೆಯಲ್ಲಿ ಜನಿಸಿದ ಲಲಿತಾ ಸಿದ್ದಬಸಯ್ಯನವರ ತಂದೆ ಡಿ ಎಸ್ ಸಿದ್ದಲಿಂಗಯ್ಯ, ತಾಯಿ ಪುಟ್ಟಮಣಿ.
ಕೊರಟಗೆರೆಯ ತುಮಕೂರುಗಳಲ್ಲಿ ತಮ್ಮ ವ್ಯಾಸಂಗ ಪೂರೈಸಿದ ಲಲಿತಾ ಬಿಎಸ್ಸಿ ಪದವಿಯ ಇಪ್ಪತ್ತೆಂಟು ವರ್ಷಗಳ ಕಾಲ ಸರ್ಕಾರಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದು ನಂತರ ತಮ್ಮನ್ನು ಸಂಪೂರ್ಣ ಬರವಣಿಗೆ ತೊಡಗಿಸಿಕೊಂಡವರಲ್ಲಿ ಲಲಿತಾ ಸಿದ್ದಬಸಯ್ಯ. ಕೃತಿಗಳು ಮೊದಲಿ ಸಿರಿ, ಸಿಂಹ ಈ ಈಹದ ಸ್ವರ, ಕಬ್ಬೆನೆಲ, ದಾರಿ ನೆಂಟ ಮುಂತಾದ ಬಿಡಿಹರಳು ಹಲವು ಲಲಿತಾ ಸಿದ್ದಬಸಯ್ಯನವರು ಕೆಲವು ಪ್ರಮುಖ ಕವನ ಸಂಕಲನಗಳು. ಆನೆಘಟ್ಟ ಇವರ ಕಥಾ ಸಂಕಲನ, ಸಭಾಪರ್ವ ಇವರ ಕ ನಾಟಕ, ಛತ್ರಪತಿ ಇವರ ನಗೆ ಬರಹ. ಲಲಿತಾ ಸಿದ್ದಬಸಯ್ಯನವರು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬಿ ಎಂ ಶ್ರೀ ಕಾವ್ಯ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಕಾವ್ಯಾನಂದ್ ಕಾವ್ಯ ಪ್ರಶಸ್ತಿ ಮುಂತಾದ ಪ್ರಸ್ ಪ್ರಶಸ್ತಿಗಳಿಂದ ಪುರಸ್ಕೃತರಾಗಿದ್ದಾರೆ. ಈ ಥರ ಹೆಚ್ಚಿನ ಪ್ರಶ್ನೋತ್ತರಗಳಾಗಿ ಸಂಪರ್ಕಿಸಿ Expert Career Academy Vijayapura channel. ನಿಮಗೆ ಬೇಕಾದಂಥ ವಿಡಿಯೋಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. Expert Career Academy Vijayapura admission open. S L C ninth eight seven six five four Navodaya Sainik Kittur coaching. Address opposite Sainik School, first gate, Shastri Nagar, Tarur, Vijayapura. Admission open C B C, N C R T and state as per syllabus. ಸಂಪರ್ಕಿಸಿ opposite Sainik School, first gate, Shastri Nagar, Tarur, Vijayapura. Thank you for all.